ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ LBA ತಿದ್ದುಪಡಿ ಸುತ್ತೋಲೆಯ ಕುರಿತು ಒಂದಿಷ್ಟು ಅಂಶಗಳನ್ನು ತಿಳ್ಕೊಳ್ಳೋ ಪ್ರಯತ್ನ ಪಡೋಣ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಮೊದಲನೇದಾಗಿ ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ನಾವು ಫಸ್ಟು 25 ಅಂಕಗಳಿಗೆ LBA ಘಟಕ ಪರೀಕ್ಷೆಯನ್ನು ಮಾಡ್ಕೊಂಡ್ವಿ. ಆ ಥರ ಅದು 15 ಅಂಕಗಳಿಗೆ, 1ರಿಂದ 5 15 ಅಂಕಗಳಿಗೆ, ಅದೇ ರೀತಿಯಾಗಿ 6ರಿಂದ 10 20 ಅಂಕಗಳಿಗೆ ಮಾಡ್ಕೋಬೇಕು ಅಂತ ಇವಾಗ ಅದೇ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀವಿ. ಇವಾಗ ಏನು ಮಾರ್ಕ್ಸ್ ಚೇಂಜ್ ಆಗಿದೆ ಅಲ್ಲ, 6ರಿಂದ 10 20 ಅಂಕಗಳಿಗೆ, ಅದೇ ರೀತಿಯಾಗಿ 1ರಿಂದ 5 15 ಅಂಕಗಳಿಗೆ ಅಂತ ಅದರ ಕುರಿತು ಒಂದು ಅಧಿಕೃತ ಆದೇಶ ಬಂದಿದೆ. ಇಲ್ಲಿ ಅವರು ಏನೇನನ್ನು ತಿಳಿಸಿದ್ದಾರೆ? ಮೊದಲನೇದಾಗಿ ಮೊದಲನೇ ಪಾಯಿಂಟು, 1ರಿಂದ 5ನೇ ತರಗತಿಯ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ 10 ಅಂಕಗಳಿಗೆ ಲಿಖಿತ ಹಾಗೂ 5 ಅಂಕಗಳಿಗೆ ಮೌಖಿಕ, ಒಟ್ಟು 15 ಅಂಕಗಳಿಗೆ ಎಲ್ಲ ರೀತಿಯ ವಸ್ತುನಿಷ್ಠ ಪ್ರಶ್ನೆಗಳು ಮತ್ತು ವಿವರಣಾತ್ಮಕ ಪ್ರಶ್ನೆಗಳನ್ನು ಒಳಗೊಂಡಂತೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ಪಾಠ ಆಧಾರಿತ ಮೌಲ್ಯಾಂಕನ ಮಾಡುವುದು ಹಾಗೂ ಸ್ಯಾಟ್ಸ್ ತಂತ್ರಾಂಶದಲ್ಲಿ ನಮೂದಿಸುವುದು ಅಂತ ಮೊದಲನೇ ಪಾಯಿಂಟ್ ಕೊಟ್ಟಿದ್ದಾರೆ. ನಾವು ಇದೇ ರೀತಿಯಾಗಿ ಇವಾಗ ಮಾಡ್ಕೋತಾ ಇದ್ದೀವಿ ಅಲ್ವಾ? 1ರಿಂದ 5ನೇ ತರಗತಿಯವರೆಗೆ 10 ಅಂಕಗಳಿಗೆ ಲಿಖಿತ, ಅದೇ ರೀತಿ 5 ಅಂಕಗಳಿಗೆ ಮೌಖಿಕ, ಒಟ್ಟು 15 ಅಂಕಗಳಿಗೆ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿ ಈ 10 ಅಂಕಗಳಿಗೆ ಎಲ್ಲ ಪ್ರಶ್ನೆಗಳನ್ನು ಒಳಗೊಂಡಂತೆ ನಾವು ಟೆಸ್ಟ್ ಮಾಡ್ಕೋತಾ ಇದ್ದೀವಿ. ಅಂದರೆ ಬಿಟ್ಟ ಸ್ಥಳ ತುಂಬಿರಿ ಇರ್ಬೋದು, ಸೂಕ್ತ ಉತ್ತರ ಆರಿಸಿ ಬರೆಯಿರಿ ಇರ್ಬೋದು, ಒಂದು ವಾಕ್ಯದಲ್ಲಿ ಉತ್ತರಿಸಿ, 2-3 ವಾಕ್ಯದಲ್ಲಿ ಉತ್ತರಿಸಿ, ಎಲ್ಲ ರೀತಿಯ ಪ್ರಶ್ನೆಗಳನ್ನು ನಾವು ಆ್ಯಡ್ ಮಾಡಿಕೊಂಡು ಟೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ಅದನ್ನು ಸ್ಯಾಟ್ಸ್ನಲ್ಲಿ ಅದೇ ರೀತಿಯಾಗಿ ದಾಖಲಿಸುವುದು ಅಂತ ಹೇಳಿದ್ದಾರೆ. ಎರಡನೇ ಪಾಯಿಂಟ್ ಏನಿದೆ? 6 ಮತ್ತು 7ನೇ ತರಗತಿಯ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ 20 ಅಂಕಗಳಿಗೆ LBA ಪ್ರಶ್ನೆಕೋಟಿಯ ವಸ್ತುನಿಷ್ಠ ಹಾಗೂ ವಿವರಣಾತ್ಮಕ ಪ್ರಶ್ನೆಗಳನ್ನು ಒಳಗೊಂಡಂತೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ಲಿಖಿತ ಪಾಠ ಆಧಾರಿತ ಮೌಲ್ಯಾಂಕನ ಮಾಡುವುದು ಹಾಗೂ ಸ್ಯಾಟ್ಸ್ ತಂತ್ರಾಂಶದಲ್ಲಿ ದಾಖಲಿಸುವುದು. ಇಲ್ಲಿ 6 ಮತ್ತು 7ನೇ ತರಗತಿಯವರಿಗೆ ಮೌಖಿಕ ಪ್ರಶ್ನೆಗಳು ಇರೋದಿಲ್ಲ. 20 ಅಂಕಗಳು ಕೂಡ ಲಿಖಿತ ಒಂದು ಪರೀಕ್ಷೆಯನ್ನು ಎಲ್ಲ ರೀತಿಯ ಪ್ರಶ್ನೆಗಳು ಒಳಗೊಂಡಂತೆ ನಾವು ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಿಕೊಂಡು ಅವರಿಗೆ ಯೂನಿಟ್ ಟೆಸ್ಟನ್ನು ಕೊಡಬೇಕು. ಕೊಟ್ಟಾದ ಮೇಲೆ ಮಾರ್ಕ್ಸ್ಗಳನ್ನು ಸ್ಯಾಟ್ಸ್ನಲ್ಲಿ ಎಂಟ್ರಿ ಮಾಡ್ಕೋಬೇಕು. ಮೂರನೇ ಪಾಯಿಂಟ್ ನೋಡಿ, 8ರಿಂದ 10ನೇ ತರಗತಿಯ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ 20 ಅಂಕಗಳಿಗೆ LBA ಪ್ರಶ್ನೆಕೋಟಿಯ ಬಹು ಆಯ್ಕೆಯ ಪ್ರಶ್ನೆಗಳು ಹಾಗೂ ವಿವರಣಾತ್ಮಕ ಪ್ರಶ್ನೆಗಳನ್ನೊಳಗೊಂಡ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ಲಿಖಿತ ಪಾಠ ಆಧಾರಿತ ಮೌಲ್ಯಾಂಕನ ಮಾಡುವುದು ಹಾಗೂ ಸ್ಯಾಟ್ಸ್ ತಂತ್ರಾಂಶದಲ್ಲಿ ದಾಖಲಿಸುವುದು. ಇಲ್ಲಿ ಏನು ಡಿಫ್ರೆನ್ಸು? 6, 7, ಅದೇ ರೀತಿಯಾಗಿ 8ರಿಂದ 10 ಎರಡಕ್ಕೂ ಕೂಡ 20 ಅಂಕಗಳಿಗೆ ಮಾಡ್ಕೋಬೇಕು. ಇಲ್ಲಿ ಆದಷ್ಟು ಬಹು ಆಯ್ಕೆಯ ಪ್ರಶ್ನೆಗಳು, 8ರಿಂದ 10ನೇ ತರಗತಿಯವರಿಗೆ ಬಹು ಆಯ್ಕೆಯ ಪ್ರಶ್ನೆಗಳು ಹಾಗೂ ವಿವರಣಾತ್ಮಕ ಪ್ರಶ್ನೆಗಳನ್ನು ಒಳಗೊಂಡ ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಬೇಕು. ಅದೇ ರೀತಿಯಾಗಿ 6 ಮತ್ತು 7ನೇ ತರಗತಿಯವರಿಗೆ ವಸ್ತುನಿಷ್ಠ ಹಾಗೂ ವಿವರಣಾತ್ಮಕ ಪ್ರಶ್ನೆಗಳನ್ನು ಒಳಗೊಂಡಂತೆ ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡ್ಕೋಬೇಕು. ನಾಲ್ಕನೇ ಪಾಯಿಂಟ್ ನೋಡೋಣ. ಮರುಸಿಂಚನ ಕಾರ್ಯಕ್ರಮ ಅನುಷ್ಠಾನ ಮಾಡುತ್ತಿರುವ ಜಿಲ್ಲೆಗಳು 6ರಿಂದ 10ನೇ ತರಗತಿಯವರಿಗೆ ಹಿಂದಿ ಭಾಷೆಯನ್ನು ಹೊರತುಪಡಿಸಿ 15 ಅಂಕಗಳಿಗೆ LBA ಕೋಟಿಯ ಹಾಗೂ 5 ಅಂಕಗಳಿಗೆ ಮರುಸಿಂಚನ ಕಾರ್ಯಕ್ರಮದ ಪ್ರಶ್ನೆಗಳನ್ನು ಪರಿಗಣಿಸಿ ಒಟ್ಟು 20 ಅಂಕಗಳಿಗೆ ಲಿಖಿತ ಪಾಠ ಆಧಾರಿತ ಮೌಲ್ಯಾಂಕನ ಮಾಡುವುದು ಹಾಗೂ ಸ್ಯಾಟ್ಸ್ ತಂತ್ರಾಂಶದಲ್ಲಿ ದಾಖಲಿಸುವುದು. ಇದನ್ನು ಇನ್ನೂ ಒಂದು ಆರ್ಡರ್ ಬರಬೇಕಿದೆ ಮರುಸಿಂಚನದ ಕುರಿತು. ಅಂದರೆ ಇಷ್ಟು ವರ್ಷ ಮರುಸಿಂಚನ 17 ಜಿಲ್ಲೆಗಳಲ್ಲಿ ಆಗ್ತಾಯಿತ್ತು. ಈಗ ಅದು 27 ಜಿಲ್ಲೆಗಳಿಗೆ ವಿಸ್ತರಿಸಿ ಒಂದು ಆದೇಶ ಬರಬೇಕಿದೆ. ಹಾಗಾಗಿ 27 ಜಿಲ್ಲೆಯವರು ಕೂಡ ಮರುಸಿಂಚನ ಅದರಿಂದ 5 ಮಾರ್ಕ್ಸ್ಗೆ ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೋಬೇಕಾಗುತ್ತೆ. 27 ಜಿಲ್ಲೆಯವರು ಕೂಡ 15 + 5 ಅಂತ ಡಿವೈಡ್ ಮಾಡ್ಕೋಬೇಕು. 15 DSCERT ಅವರ ಪ್ರಶ್ನೆಕೋಟೆ ಆಧಾರಿತ ಒಂದು ಪಾಠಕ್ಕೆ ಸಂಬಂಧಿಸಿದ್ದು, ಅದೇ ರೀತಿಯಾಗಿ 5 ಅಂಕಗಳನ್ನು ಮರುಸಿಂಚನದ ಒಂದು ವರ್ಕ್ಬುಕ್ಕಿಂದ ತೆಗೆದುಕೊಂಡು ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡ್ಕೋಬೇಕು. ಈ ಒಂದು 27 ಜಿಲ್ಲೆಗಳ ಕುರಿತು ನನ್ನ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ ಮರುಸಿಂಚನ ಕಾರ್ಯಕ್ರಮ ಅನುಷ್ಠಾನ ಅಂತ, ದಯಮಾಡಿ ಒಂದ್ಸರ್ತಿ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಐದನೇದು ನೋಡಿ, ಭಾಷಾ ವಿಷಯದಲ್ಲಿ ಪ್ರತಿ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಒಂದು ಪಾಠ ಮತ್ತು ಒಂದು ಪದ್ಯವನ್ನು ಪರಿಗಣಿಸುವುದು. ಭಾಷಾ ವಿಷಯಗಳಿಗೆ ಪ್ರತಿಯೊಂದು ಪಾಠಕ್ಕೆ ಸಪ್ರೇಟಾಗಿ ಮಾಡ್ತಾ ಹೋಗಬೇಕು ಅಂತಿಲ್ಲ, ಒಂದು ಪಾಠ ಮತ್ತು ಒಂದು ಪದ್ಯ ಎರಡು ಸೇರಿ 20 ಅಂಕಗಳಿಗೆ ಮಾಡಿಕೊಂಡ್ರೆ ಆಯಿತು. ಇದನ್ನು ಇಂಗ್ಲೀಷಲ್ಲಿ ಈಗ ಆಲ್ರೆಡಿ ನಾವು ಸ್ಯಾಟ್ಸ್ನಲ್ಲಿ ಮಾರ್ಕ್ಸ್ ಎಂಟ್ರಿ ಮಾಡ್ತಾ ನೋಡಿದ್ವಿ ಅಲ್ವಾ, ಇಂಗ್ಲೀಷ್ನಲ್ಲಿ ಒಂದು ಪೋಯಮ್ ಮತ್ತು ಒಂದು ಪ್ರೋಸ್ ಎರಡು ಮಿಕ್ಸ್ ಆಗಿ ನೇಮ್ ತೋರಿಸ್ತಾ ಇದೆ ಮಾರ್ಕ್ಸ್ ಎಂಟ್ರಿ ಮಾಡೋಕ್ಕೆ. ಆದರೆ ಕನ್ನಡದಲ್ಲಿ ಪದ್ಯ ಬೇರೆ ಪಾಠ ಬೇರೆ ಎರಡು ಸಪ್ರೇಟಾಗಿ ತೋರಿಸ್ತಾ ಇದೆ. ಅದೊಂದು ಅಪ್ಡೇಟ್ ಆಗಬೇಕಾಗಿದೆ. ಆರನೇ ಪಾಯಿಂಟು, 6ರಿಂದ 10ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದಲ್ಲಿ ಪ್ರತಿ 3 ಪಾಠಗಳಿಗೆ ಒಂದು ಪಾಠ ಆಧಾರಿತ ಮೌಲ್ಯಾಂಕನ ಮಾಡುವುದು. ಸಮಾಜ ವಿಜ್ಞಾನನೂ ಅಷ್ಟೇ, ಪ್ರತಿ ಪಾಠಕ್ಕೂ ಟೆಸ್ಟ್ ಮಾಡಬೇಕು ಅಂತಿಲ್ಲ. ಅಂದರೆ LBA unit test 3 ಪಾಠಗಳನ್ನು ಸೇರಿಸಿ ಒಂದು ಟೆಸ್ಟ್ ಕೊಟ್ಕೊಂಡು ಆ ಟೆಸ್ಟ್ನ ಮಾರ್ಕ್ಸನ್ನು ಸ್ಯಾಟ್ಸ್ನಲ್ಲಿ ಎಂಟ್ರಿ ಮಾಡಿಕೊಂಡ್ರೆ ಆಯಿತು. ಈ ರೀತಿಯಾಗಿ ಒಂದು ಅಧಿಕೃತ ಆದೇಶ ಬಂದಿದೆ. ಇದು ಇಷ್ಟು ದಿನ ಈ ಮಾರ್ಕ್ಸ್ ಚೇಂಜ್ ಆಗಿರೋದ್ರ ಬಗ್ಗೆ ಅಧಿಕೃತ ಆದೇಶ ಇರಲಿಲ್ಲ. ಅದು DSCERT ಅವರ ಫ್ಯಾಕ್ಸ್ ಒಂದು ಕ್ವಶನ್ ಆನ್ಸರ್ ಇತ್ತಲ್ಲ, ಅದರಲ್ಲಿ ಬಂದಿರೋದಕ್ಕೆ ಆಯಿತು, ಒಂದು ಅಧಿಕೃತ ಆದೇಶ ಇರಲಿಲ್ಲ. ಈಗ ಅಧಿಕೃತ ಆದೇಶ ಬಂದಿದೆ. ಈ ರೀತಿಯಾಗಿ ನಾವು LBA unit ಟೆಸ್ಟನ್ನು ಮಾಡ್ತಾ ಹೋಗೋಣ. ನಾನು ಪ್ರತಿ ಕನ್ನಡ ವಿಷಯದಲ್ಲಿರ್ಬೋದು, ಗಣಿತ ವಿಷಯದಲ್ಲಿರ್ಬೋದು, ಯಾವ ರೀತಿಯಾಗಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡ್ಕೋಬೋದು ಅಂತ ಹಾಕ್ತಾ ಇದ್ದೀನಿ. ಆ ಒಂದು ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಅನಿಸಿದರೆ ಅದನ್ನು ಚೆಕ್ ಮಾಡ್ಕೊಳ್ಳಿ. ಒಟ್ಟಾರೆಯಾಗಿ ಈ ಒಂದು ಸುತ್ತೋಲೆಯಲ್ಲಿರುವ ಪ್ರಮುಖ ಅಂಶ ಏನಪ್ಪ ಅಂದರೆ, 1ರಿಂದ 5 ಟೋಟಲ್ ಮಾರ್ಕ್ಸು 15, ಅದರಲ್ಲಿ 10 ಲಿಖಿತ 5 ಮೌಖಿಕ ಅಂತ ಡಿವೈಡ್ ಮಾಡ್ಕೋಬೇಕು. 6ರಿಂದ 10ನೇ ತರಗತಿಯವರು ಟೋಟಲ್ ಮಾರ್ಕ್ಸು 20, 20ರಲ್ಲಿ ಮರುಸಿಂಚನದ 5 ಒಂದು ಅಂಕಗಳಿಗೆ ತೆಗೆದುಕೊಂಡು ಉಳಿದ 15 ಅಂಕಗಳನ್ನು DSCERT ಅವರ ಪ್ರಶ್ನೆಕೋಟೆಯಿಂದ ಆಯ್ಕೆ ಮಾಡಿಕೊಳ್ಬೇಕು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. LBA ಕುರಿತಾದಂಥ ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.